ಮೋದಿ ಬಗ್ಗೆ ಹೇಳ್ಬೇಕಂದ್ರೆ ದಿಲ್ಲಿಂದ ಹಿಡ್ದು ಹಳ್ಳಿವರೆಗೂ ಸ್ವಚ್ಛ ಭಾರತ, ರೋಡ್ ಅಗಲೀಕರಣ, ಹಳೆ ಬಿಲ್ಡಿಂಗ್ ಇತ್ತು ಹೊಸ ಬಿಲ್ಡಿಂಗು, ಹೆಣ್ಮಕ್ಳಿಗೆ ಉಜ್ವಲ ಗ್ಯಾಸು, ರೈತರಿಗೆ 2000 ರೂಪಾಯಿ.
ನಾವು ರೈತರಿಂದನೂ ಬದುಕ್ಬೇಕಲ್ರಿ. ಬೆಳೆನ ಹೋತಂದ್ರೆ 2000 ರೂಪಾಯಿ ತೊಗೊಂಡು ಏನು ಮಾಡೋದು ರೀ ನಾವು?
ದುಡಿಯೋದ್ ಬಿಟ್ಟು ಹರಿದ ಮಕ್ಳು ಮನ್ಯಾಗ ಕುಂದಿರ್ತಾರೆ, ಹೆಂಗೋ ನಮ್ಮವ್ವ ಮಾಡ್ಕೊಂಡು ಹೋಕಾಳ, ನಮ್ಮ ಹೆಂಡ್ತಿ ಮಾಡ್ಕೊಂಡು ಹೋಕಾಳ ಅಂತ. ಅದನ್ನು ತೆಗಿಯಬೇಕು. ಸರ್ಕಾರ ಸವಲತ್ತು ಹೆಂಗೆ ಕೊಡ್ತೈತಿ ಹಂಗೆ ನಿಮ್ಮಂಥ ನಿರುದ್ಯೋಗಿಗಳಾಕಾರ.
ಅನುಕೂಲ ಮಾಡ್ಯಾರ, ಅನುಕೂಲ ಮಾಡಿಲ್ಲ ಅಂತಲ್ಲ, ಅನುಕೂಲ ಆಗೈತಿ. ಮಾಡ್ಬೇಕು, ಅವ್ರಿಗೆ ಮಾಡ್ಬೇಕು. ಮತ್ತು ಮೋದಿನೂ ಬರ್ಬೇಕು ರೀ, ಅವರು ಬರ್ಬೇಕು. ಅವರು ಇಡೀ ದೇಶಕ್ಕೆ ಅವರು ಒಳ್ಳೇದೇ ಮಾಡ್ಯಾರಲ್ಲ.
ದೇಶ ಸುಧಾರಣೆ ಆಗ್ಬೇಕಂದ್ರೆ ನರೇಂದ್ರ ಮೋದಿ ಅವರು ದೇಶದ ಸೇವಕರಿದ್ದಂಗೆ ಅವರು. ದೇಶ ಅವರಿಂದ ಸುಧಾರಿಸ್ತತಿ. ನಮ್ಮದು ಮಾದನ ಬಾವಿ,
ಎಲ್ಲಿ ಬರುತ್ತೆ? ಯಾವ ತಾಲೂಕು?
ಧಾರವಾಡ ತಾಲೂಕು.
ಧಾರವಾಡ ತಾಲೂಕು.
ದೇಶ ಸುಧಾರಣೆ ಆಗ್ಬೇಕಂದ್ರೆ ಪಾರ್ಲಿಮೆಂಟಿನ ಕ್ಯಾಂಡಿಡೇಟ್ ನೋಡ್ಬೇಕಾದ್ರೆ ನರೇಂದ್ರ ಮೋದಿ ಅವರು ದೇಶದ ಸೇವಕರಿದ್ದಂಗೆ ಅವರು. ದೇಶ ಅವರಿಂದ ಸುಧಾರಿಸ್ತತಿ. ನರೇಂದ್ರ ಮೋದಿನ ನಮಗೆ ಬೆಸ್ಟ್ ಕ್ಯಾಂಡಿಡೇಟ್, ಅವರೇ ಪ್ರಧಾನಮಂತ್ರಿ ಆಗ್ಬೇಕು.
ಜೋಶಿ ಅವ್ರನ್ನ ತರ್ಬೇಕಂತ.
ಹೌದು, ಜೋಶಿ ಅವರು, ಪ್ರಹ್ಲಾದ್ ಜೋಶಿ.
ಜೋಶಿ ಅವರ ಅಭಿವೃದ್ಧಿ ಕಾರ್ಯ ಹೆಂಗ್ ನಡೀತದೆ ನಿಮ್ಮ ಊರಾಗ?
ಚಲೋ ನೋಡಿದ್ರಿ, ಅಡ್ಡಿ ಇಲ್ಲ. ಯಾಕಂದ್ರೆ ಇದೊಂದು ಸಲ ಬಂದ್ರೆ ಐದನೇ ಸಲ ಅವ್ರು ಬರೋದ್ರಿ. ಹೌದು, ಅಡ್ಡಿ ಇಲ್ಲ. ಚಲೋ ಸಿಗ್ತಿದ್ದಾರೆ. ಈಗ ಒಂದು ಸ್ವಲ್ಪ ಸಿಗೋದು ಅಪರೂಪ. ಯಾಕಂದ್ರೆ ಈಗ ಮಂತ್ರಿ ಆಗಿರಲ್ಲ, ಈಗ ಸಿಗೋದು ಅಪರೂಪ. ಏನೋ ಅಚಾನಕ್ ಒಟ್ಟು ಸಿಗ್ತಾರೆ ಒಟ್ಟು. ಅವ್ರು ಜೋಶಿ ಅವ್ರು ಅಡ್ಡಿ ಇಲ್ಲ.
ಕಾಂಗ್ರೆಸ್ ಅವ್ರಿಗೆ ಏನು ಗ್ಯಾರಂಟಿ ಕೊಟ್ಟರಲ್ಲ, ಗ್ಯಾರಂಟಿಗಳ ಬಗ್ಗೆ ಏನು ಹೇಳ್ತೀರಿ ಸರ್?
ಈಗ ಗ್ಯಾರಂಟಿ ಕೊಟ್ಟರು ಖರೆ, ಇದು ತಾತ್ಪೂರ್ತಿಕ ಕಷ್ಟ. ಇದು ರಾಜ್ಯ ಸರ್ಕಾರ ದಿವಾಳಿ ಹೇಳ್ತದ್ರಿ, ಅಭಿವೃದ್ಧಿ ಕೆಲಸ ಆಗೋಂಗಿಲ್ಲ. ಆ ಬಳಿಕ ಬಸ್ ಫ್ರೀ ಹೆಣ್ಮಕ್ಳಿಗೆ ಅಂದ್ರೆ ನೋಡ್ಬೇಕು, ಬಸ್ಸಿನಾಗ ಹೆಣ್ಮಕ್ಳು ಸಾಕಷ್ಟು ತುಂಬಿ ಹೋಗ್ತಾರೆ. ಅವ್ರ ಒದ್ದರಿಗೆ ಶಾಲೆ ಕಲಿಯೋ ಮಕ್ಕಳಿಗೆ ಜಾಗ ಸಾಲಂಗಿಲ್ಲ. ಇದು ಅಕ್ಕಿದು ಅಂತೇಳಿ ಒಂದು 570 ರೂಪಾಯಿ ಕೊಡ್ತಾರೆ ಅಕ್ಕಿದು ಅಂತೇಳಿ. 10 ಕೆಜಿ ಕೊಡ್ತಾರೆ. ಈ ಗೃಹಲಕ್ಷ್ಮಿದು 2000 ರೂಪಾಯಿ ಹೆಣ್ಮಕ್ಳಿಗೆ ಅದನ್ನು ಕೊಡ್ತಾರೆ. ಆ ಬಳಿಕ 200 ಯೂನಿಟ್ ಫ್ರೀ ಅಂತ ಹೇಳಿದರು. ಅದು 200 ಯೂನಿಟ್ ಎಲ್ಲಿ ಫ್ರೀ ಕೊಡ್ತಾರೆ? ಕೊಡೋದು ಕೊಟ್ಟೇ ಇಲ್ಲ. 200 ಯೂನಿಟ್ ನಮಗೆ ಬಂದದ್ದು ಕರೆ, ಬರೇ 14 ಯೂನಿಟ್ ಅಷ್ಟೇ ಫ್ರೀ ಕೊಟ್ರೆ ನಮಗೆ.
ಇನ್ನೂ ಬಂದಿಲ್ಲ.
200 ಯೂನಿಟ್ ಅಂದವ್ರು 14 ಯೂನಿಟ್ ಅಟ್ಟ ಯಾಕೆ ಬಂತಂದ್ರೆ ನಾವು ಸುಡುದ 30 ಯೂನಿಟ್ ಒಂದು ತಿಂಗಳಿಗೆ ಹಳ್ಳಿಯವ್ರು ನಾವು. ಮತ್ತು ಅಟ್ಟು ಫ್ರೀ ಬರ್ಬೇಕಾದ್ರೆ ಅದ್ರಾಗ ಬರೀ 14 ಯೂನಿಟ್ ಅಷ್ಟೇ ಅದ, ಉಳ್ದದ್ದು ನಾವು ತುಂಬಬೇಕಾದ್ರೆ. ಯಾಕಂದ್ರೆ ಈ ಅಭಿವೃದ್ಧಿ ಕೆಲಸ ಆಗ್ಬೇಕಂದ್ರೆ ಇಂಥವೆಲ್ಲ ಹಾಕ್ಬಾರ್ದು. ಏನು
ದೇಶದೊಳಗೆ ಪ್ರಧಾನಿ ಅಭ್ಯರ್ಥಿಯಾಗಿ ನೀವು ಮೋದಿಯವ್ರು ನೋಡ್ಲಿಕ್ಕೆ?
ಹೌದು.
ಮೋದಿಯವ್ರ ನಂತರ ಇಲ್ಲ ಮೋದಿಯವ್ರ ಆಸ್ಪಾಸ್ ಯಾರು ಅದಾರ ಅಂತೀರಿ ನೀವು ಪ್ರಧಾನಿ ಆಗ್ಲಿಕ್ಕೆ?
ನನಗೆ ಅನಿಸಿದ ಮಟ್ಟಿಗೆ ಅವ್ರ ಆಸ್ಪಾಸ್ ಯಾರೂ ಇಲ್ಲ ಅಂತ ಅನಿಸ್ತದೆ. ಅಂಥ ವ್ಯಕ್ತಿ ಅವ್ರ ಜೋಡಿ ಅಂಥವ್ರು ಯಾರು ಇಲ್ಲ ಅಂತ ಅನಿಸ್ತದೆ ನನಗೆ. ಯಾಕಂದ್ರೆ ಇಡೀ ದೇಶದ ತುಂಬ ಪರದೇಶದೊಳಗೆ ಸದ್ಯಕ್ಕೆ ಅವ್ರದ್ದು ಹವಾ ಅದ. ಮತ್ತು ಇಲ್ಲಿ ಅಂಕಿ ಫುಲ್ ಇಂಡಿಯಾ ತುಂಬ ನರೇಂದ್ರ ಮೋದಿ.
ಏನು ರೀ, ಮೋದಿಯವರೆಲ್ಲ ಚಲೋ ಮಾಡತ್ತಾರಲ್ಲ ಸರ್ ಈಗ. ಹಿಂಗಾಗಿ ಎಲ್ಲ ಮೋದಿನ.
ಮೋದಿ ಯಾವ ಥರ ಚಲೋ
ದೇಶ ಅಭಿವೃದ್ಧಿ ಆಗತ್ತದಲ್ಲ ರೀ.
ದೇಶ ಅಭಿವೃದ್ಧಿ ಆಗಲಿ.
ಹ್ಞೂ ರೀ, ಜೋಶಿ ಅವ್ರ ಚಲೋ ಐತಿ.
ಜೋಶಿ ಅವರೇ ಚಲೋ.
ಹ್ಞೂ ರೀ.
ಅಭಿವೃದ್ಧಿ ಕಾರ್ಯ ಎಲ್ಲ ಮಾಡಿದಾರೆ?
ಹಾಂ, ಮಾಡಿದಾರೆ ಸರ್.
ನಿಮ್ಮ ಊರು ಯಾವ್ದು?
ಕರಡಿಗುಡ್ಡ ರೀ.
ಕರಡಿ.
ಹ್ಞೂ.
ಧಾರವಾಡ ತಾಲೂಕು.
ಹ್ಞೂ ರೀ.
ಅಭಿವೃದ್ಧಿ ಕೆಲಸಗಳು ಆಗಿದಾವ?
ಹಾಂ, ಆಗೈತೆ ಸರ್.
ನಿಮ್ಮ ಊರಿಗೆ ಬಂದಾರ ಜೋಶಿ ಅವರು?
ಹಾಂ, ಬಂದಾರ ಸರ್.
ಅವರಿಂದ ಅಭಿವೃದ್ಧಿ ಕಾರ್ಯ ನಿಮ್ಮ ಕಂಪ್ಲೀಟ್ ಆಗಿದಾವ?
ಹಾಂ. ಹಾಂ, ಕಂಪ್ಲೀಟ್ ಆಗ್ಯಾವ ಸರ್.
ಸೊ ನಿಮ್ಮ ಊರ್ಲಿಂತ ಹೋದ್ರೆ ಸಿಗ್ತಾರ?
ಹಾಂ, ಸಿಗ್ತಾರೆ ಸರ್.
ಸಮಸ್ಯೆಗಳನ್ನ ತಗೊಂಡು.
ಮೊದಲೆಲ್ಲ ಇಲ್ಲೇ ಅಂತೂ ಭಾಳ ಇದು ಸಿಗ್ತಿದ್ದು ರೀ, ಈಗಂತೂ ಸ್ವಲ್ಪ ಇದಾಗೈತೆ.
ಏನು ನಮಗೆ ಸರಿ ಅನಿಸೋದಿಲ್ಲ ಅದು. ಯಾಕಂದ್ರೆ ಆಗಿನ ಪೂರ್ತಿ ಕಟ್ಟಾರ ಇವ್ರು ಆರಿಸಿ ಹೋದ್ರಂದ್ರೆ ದಾದ ಮಾಡೋದಿಲ್ಲ ಇದು. ಯಾಕಂದ್ರೆ ನರೇಂದ್ರ ಮೋದಿ ಬಗ್ಗೆ ಹೇಳ್ಬೇಕಂದ್ರೆ ದಿಲ್ಲಿಯಿಂದ ಹಿಡ್ದು ಹಳ್ಳಿವರೆಗೂ ಸ್ವಚ್ಛ ಭಾರತ, ರೋಡ್ ಅಗಲೀಕರಣ, ಹಳೆ ಬಿಲ್ಡಿಂಗ್ ಇತ್ತು ಹೊಸ ಬಿಲ್ಡಿಂಗು, ಹೆಣ್ಮಕ್ಳಿಗೆ ಉಜ್ವಲ ಗ್ಯಾಸು, ರೈತರಿಗೆ 2000 ರೂಪಾಯಿ. ನಾವು ರೈತರಂದ್ರೆ ಪಕ್ಕ ರೈತರು ಅಲ್ಲ, ನಮ್ಮದು ಹೊಲ ಇದೆ 1 ಎಕರೆ. 6 ತಿಂಗಳಿಗೊಮ್ಮೆ 3-4 ತಿಂಗಳಿಗೊಮ್ಮೆ 2000 ರೂಪಾಯಿ ನಮಗೆ ಬರ್ತದೆ. ಏನು ಅದಕ್ಕೆ ನರೇಂದ್ರ ಮೋದಿ ಅಡ್ಡಿ ಇಲ್ಲ, ಅವ್ರದ್ದು ದೇಶ ಸುಧಾರಣೆ ಆಗಬೇಕು ಅವರಿಂದ. ಇವೆಲ್ಲ ಗ್ಯಾರಂಟಿಗಳು ಕೊಟ್ಟಾರೆ ಈಗ ರಾಜ್ಯ ಸರ್ಕಾರದವರು, ತಾತ್ಪೂರ್ತಿ ಇದ್ರೆ ಇದು ರಾಜ್ಯ ಸರ್ಕಾರ ದಿವಾಳಿಗೆ ಹೇಳೋದು. ಈಗ ನೋಡಿ, ವೃದ್ಧರಿಗೆ, ಶಾಲಿ ಮಕ್ಕಳಿಗೆ ಬಸ್ ಹತ್ತಕ್ಕೆ ಜಾಗ ಸಿಗೋಂಗಿಲ್ಲ. ಹೌದು, ಅದಕ್ಕೆ ಇದು ಮಾತ್ರ ನಮಗೆ ಎಷ್ಟು ಮನಸ್ಸಿಲ್ಲ, ಬಸ್ ಫ್ರೀ ಕೊಟ್ಟದ್ದು ಎಷ್ಟು ಮನಸ್ಸಿಲ್ಲ. ಅದನ್ನು ಫ್ರೀ ಕೊಡೋಕ್ಕಿಂತನೂ ಇದ್ರದ್ದು ಲೈಟ್ ಬಿಲ್ ಕಡಿಮೆ ಮಾಡಬೇಕಾಗಿತ್ತು, ಕಡಿಮೆ ಮಾಡಬೇಕಾಗಿತ್ತು.
ಕಡಿಮೆ ಮಾಡಿ ಏನು?
ಫ್ರೀ ಕೊಡೋ ಬದಲಿ ಅದನ್ನು ಕಡಿಮೆ ಮಾಡಬೇಕಾಗಿತ್ತು, ಅದನ್ನು ಮಾಡಲಿಲ್ಲ.
ಆರ್ಥಿಕತೆ ಅಂತ ಅವರು ಸ್ವಲ್ಪ
ಹಾಂ, ಮತ್ತೀಗ ಈ ಗೃಹಲಕ್ಷ್ಮಿದು 2000 ರೂಪಾಯಿ ಕೊಡಕತ್ತರು, ಅದನ್ನು ಕೊಡಲಿ, ಬೇಕಾದ್ರೆ 1000 ಕೊಡ್ಬೇಕಾಗಿತ್ತು. ಯಾಕಂದ್ರೆ ಸಿಲಿಂಡರ್ ರೇಟ್ ಜಾಸ್ತಿ ಆಕೋತ ಬರುತ್ತೆ, ಅದಕ್ಕೆ ಸಬ್ಸಿಡಿ ಅಂತ ತಿಳ್ಕೊಳ್ತಿದ್ರು ಜನ. ಅದು ಎಷ್ಟು ಸರ್ಕಾರ ಹೊರೆ ಹೋದಲ್ಲ, ಎಲ್ಲ ಅಭಿವೃದ್ಧಿ ಕೆಲಸ ಕುಂಠಿತ ಹಿಂಗಾಗ್ತದೆ. ಅದಕ್ಕೆ ದೇಶ ಸುಧಾರಣೆ ಆಗಬೇಕು, ರೈತರು ಉದ್ಧಾರ ಆಗಬೇಕು, ಬಡವರು ಉದ್ಧಾರ ಆಗಬೇಕು ಅಂದ್ರೆ ಈಗ ಇಂಥವೆಲ್ಲ ಮಾಡಬಾರ್ದು, ಬೇರೆ ಥರದಿಂದ ಏನಾದ್ರು ಮಾಡಬೇಕು ಹಿಂಗೆ. ಅದಕ್ಕೆ ಗಾಂಧೀಜಿಯವ್ರು ಹೇಳಿದರು, ದುಡಿಯದೆ ತಿನ್ನುವ ಅವನೇ ಕಳ್ಳ ಅಂತೇಳಿ, ದುಡ್ಡು ತಿನ್ಬೇಕು. ಬಸವಣ್ಣವ್ರು ಹೇಳಿದರು, ಕಾಯಿಗವೇ ಕೈಲಾಸ, ಹಾಂ, ಕಾಯಕ ಮಾಡ್ಬೇಕು. ಹಿಂಗೆ ಬರೀ ಕುಂತ್ಕೊಂಡು ತಿಂದ್ರೆ ಇದು ಏನು ಪುಗ್ಸಟ್ಟೆ ಏನ್ರಿ ಕೊಡೋದು? ಇದು ಅವ್ರ ಮನೆಯಿಂದ ಕೊಡೋದಿಲ್ಲ, ಇದನ್ನು ಗೌರ್ಮೆಂಟ್ ದುಡ್ಡ ನಮ್ಮ ಮೇಲೆ ಹಾಕ್ತಾರೆ ಅದನ್ನು, ಮತ್ತು ನಮ್ಗೆ ಲುಕ್ಸಾನ. ಅಭಿವೃದ್ಧಿ ಕೆಲಸ ಆಗಂಗಿಲ್ಲ, ಯಾವ ಕೆಲಸನೂ ಆಗಂಗಿಲ್ಲ, ಬರೀ ತೊಳೆದು ಕುಂಡ್ರು ಹಿಂಗೆ ಆಗಿಬಿಡ್ತದೆ.
ಜನ ಸೋಂಬೇರಿಗಳ.
ಹಾಂ, ಭಾಳ ಸೋಮಾರಿಗಳು ಆಗ್ಯಾರ ಈಗ ರೀ. ಈ ಪುಗ್ಸಟ್ಟೆಗೆ ಬರಕತ್ತಿಂದ ಸೋಮಾರಿಗಳು ಭಾಳ ಆಗ್ಯಾರ ಈಗ.
ಯಾರು ಬಂದರು ಏನ್ರಿ ನಮಗೆ ರೈತರನ್ನ ಈಗ ಒಂದಷ್ಟು ವರ್ಷ ಆತು ನಮ್ಮನ್ನು ಹೊಳ್ಳೆ ನೋಡಿಲ್ರಿ. ಹಾಂ, ಯಾವ್ದು ಬೆಳೆ ಅಂತೂ ಇಲ್ಲ, ಈ ಬೆಳೆ ಹಾನಿ ಅಂತಲೂ ಇಲ್ರಿ. ಯಾವ್ದು ಅನ್ನುವಂಥದ್ದು ನಮಗೇನು ಕನ್ಫರ್ಮ್ ಆಗ್ಬೇಕ್ರಿ. ಈಗ ಬಿಡ ಒಂದಕ್ಕಾರ ಒಬ್ರಾರ ಹೆಲ್ಪ್ ಮಾಡ್ಯಾರ ಅನ್ನುವಂಥದ್ದು ಬೇಕ್ರಿ. ಈಗ 5-6 ವರ್ಷ ಆತ್ರಿ ನಮಗೆ ಯಾವುದೋ ಅನುಕೂಲನೇ ಇಲ್ಲ. ಎಲ್ಲ ನಮ್ಮ ಬೆಳೆ ಹಾನಿ ಆದವು ರೀ, ಮಳೆ ಆಗಿ ಕೆಲವು ಮಳೆ ಹೋಗಿ ಹಾನಿ ಆದವು, ಯಾವುದೋ ಅನುಕೂಲ ಬಂದಿಲ್ಲ ಬಿಡ್ರಿ ನಮಗೆ.
ಬರಗಾಲ ಜಿಲ್ಲಾ ಅಂತ ಆಗೈತಿ ಈಗ ಬರಗಾಲ,
ಆಗೈತಿ ರೀ. ಕೊಡೋರು ಯಾರು ರೀ?
ಬೆಳೆಹಾನಿ ಯಾವ
ನಮ್ಮ ಕಡೆ MLA ಅವರು ಫೋರ್ಸ್ ಮಾಡಿದ್ರೆ ಬರ್ತೈತೆ ರೀ. ಅವರ ಫೋರ್ಸ್ ಮಾಡಿಲ್ಲ, ನಮಗೆ ಏನೋ ಒಂದು ಸಿಕ್ಕೇ ಇಲ್ಲ ಬಿಡ್ರಿ.
ಈ ಸಿದ್ದರಾಮಯ್ಯ ಸರ್ಕಾರ ಈಗ ಮಹಿಳೆಯರಿಗೆ ಉಚಿತ ಬಸ್ ಕೊಟ್ಟಿದ್ದಾರೆ, ಆಮೇಲೆ ಯಜಮಾನ್ ಮನುಷ್ಯಗೆ 2000 ಕೊಟ್ಟಿದ್ದಾರೆ, ಆಮೇಲೆ ಕರೆಂಟ್ ಬಿಲ್ ಫ್ರೀ ಕೊಟ್ಟಿದ್ದಾರೆ.
ಹಾಂ, ಕೊಟ್ಟಾರ ಬಿಡ್ರಿ, ಕೊಟ್ಟಿಲ್ಲ ಅನ್ನೋಂಗಿಲ್ಲ, ಕೊಟ್ಟಿದ್ದು ಕರೆ ರೀ.
ಚಲೋ ಐತೆ ಅಂತ ನೀವು
ಚಲೋ ಅಂತ ಅಲ್ರಿ, ಈಗ ರೈತರಿಂದ ಒಬ್ರಿಗೆ ಕೊಟ್ಟಿರ್ತಾರೆ ರೀ, ನಾವು ರೈತರಿಂದನೂ ಬದುಕ್ಬೇಕಲ್ರಿ. ಬೆಳೆನ ಹೋತಂದ್ರೆ 2000 ರೂಪಾಯಿ ತೊಗೊಂಡು ಏನು ಮಾಡೋದು ರೀ ನಾವು? ನಮಗೆ ಆ ಕಾಳ ಇಲ್ಲ ಅಂದ್ರೆ ಏನು ಮಾಡೋದು ರೀ?
ಸಾಲದಲ್ಲ
ಹಾಂ, ಹೋದ ಸಲ ಜ್ವಾಳನ ನಿಲ್ಲಕ್ಲಿಲ್ಲ ರೀ, ಈ ವರ್ಷ ಅಷ್ಟು ಜ್ವಾಳ ಬಂದು ಬಿಡ್ರಿ. ಅಲ್ಲ, ನಾವು ಈಗ ಕೊಡ್ತಾರೆ, ಈಗಿನ ಬೇಟಿಗೆ ಕೊಡ್ತಾರೆ, ನಮಗೆ ತಿನ್ನಾಕ ಕಾಳು ಬೇಕಲ್ರಿ ಮೇನ. ಹಾಂ, ಆದ ಮೇನ ಇಲ್ಲ ಅಂದ್ರೆ ಏನು ಮಾಡೋದು ರೀ ನಾವು? ನಮಗೆ ಏನು ಸೌಲಭ್ಯನೂ ಇಲ್ಲ ರೈತರಿಗೆ. ಇಂಥವೆಲ್ಲ ನಾವು ಗೊಂಜಾಳ ರೀ, ನೀರು ಮಳೆಗಾಲ ಗೊಂಜಾಳ ರೀ, ಈಗ ಮತ್ತು ಬ್ಯಾಸಿಗೆ ಜ್ವಾಳ ರೀ.
ಏನು ಹಾಕ್ತೀವಿ ನೀವು ಹೊಲಕ್ಕೆ? ಬಂದ ಯಾವ ಬಂದವ ಈಗ
ಗೊಂಜಾಳ ಮಳೆಗಾಲ ಗೊಂಜಾಳ ತೆಗ್ದೀವಿ ರೀ, ತೆಗ್ದೇವ್ರಿ.
ತೆಗ್ದಿರಿ.
ಕೆಲವು ಗೊಂಜಾಳ ಮಳೆ ಹೋಗಿನೂ ನಮಗೆ ಸರಿ ಆಗಲಿಲ್ಲ ರೀ. ಕೆಲವು ಚಲೋ ಅದು ಒಟ್ಟು ಅದ್ರಾಗ ತಂಪು ನೆಲ, ಈ ರೀತಿ ಎಲ್ಲ ಆಗ್ಯಾವ ರೀ.
ಈಗ ನಿಮ್ಮೂರೊಳಗೆ ಅಭಿವೃದ್ಧಿ ಕಾರ್ಯ ಎಲ್ಲ ಆಗೈತಿ, ರೋಡು ಸ್ಕೂಲ್ ಎಲ್ಲ ಆಗ್ಯಾವ
ಹಾಂ, ಅವು ಆಗ್ಯಾವ್ರಿ, ಪಕ್ಕ ಆಗಿಲ್ಲ ರೀ ಅವು.
ಮತ್ತೆ ಆಗಿಲ್ರಿ ಅದು. ನಿಮ್ಗೆ ಶಾಸಕರು ಯಾರು ಬರ್ತಾರ?
ಶಾಸಕರ ಈಗ ಸಂತೋಷ್ ಲಾಡ್ರಿ.
ಸಂತೋಷ್ ಹೆಂಗೆ ಅವ್ರದ್ದು ಹೆಂಗೆ ಕಾರ್ಯವೈಖರಿ?
ಮೊದಲ ಈಗ ಬಂದಾರ ಬಿಡ್ರಿ ಅವ್ರು, ಮೊದಲಾದರೂ ಚಲೋ ಮಾಡ್ಯಾರ ಅವ್ರು. ಈಗ ಮೊದಲು ಅವು BJP ತರಪಿ ನಿಂಬಣ್ಣವ್ರು ಇದ್ರು, ಅವ್ರ ಕಡೆಯಿಂದ ಏನು ಕೆಲಸ ಆಗಲಿಲ್ಲ ರೀ.
ಹಾಂ, ನಿಂಬಣ್ಣ
ಇಂಥವೆಲ್ಲ ಕೆಲಸ ಮಾಡ್ಯಾರ ರೀ ಅವ್ರು, ಮೊದಲಾದರೂ ಮಾಡ್ಯಾರ ನಮಗೆ.
ಸಂತೋಷ್ ಲಾಡ್ರು ಕೆಲಸ ಮಾಡತ್ತಾರ. ಈಗ ಲೋಕಸಭಾ ಚುನಾವಣೆ ಒಳಗೆ ಜೋಶಿ ಅವ್ರು ಹೆಂಗೆ ಮಾಡಿದ ಕೆಲಸ?
ಜೋಶಿ ಅವರು ಚಲೋ ಮಾಡ್ಯಾರ ರೀ, ಅವರು ಸಾಧ್ಯ ಆದಷ್ಟು ಮಾಡ್ಯಾರ.
ಈಗ ಚುನಾವಣೆ ಐತಿ 26ಕ್ಕೆ, ಈಗ ಯಾರಿಗೆ ನೀವು ಒಲವು ತೋರ್ತೀರಿ ಮತದಾರರಾಗಿ?
ಹ್ಞೂ ರೀ. ನಾವು ರೀ ಈಗ
ಯಾರು ಬಂದ್ರೆ ಚಲೋ?
ನಮಗೆ ಇವರ ಅನ್ನುವಂಥದ್ದಲ್ರಿ, ನಮ್ಮ ರೈತರನ್ನ ಯಾರು ಕಾಪಾಡ್ತಾರ ಅವ್ರಿಗೆ ನಾವು ಮಾಡ್ಬೇಕಲ್ರಿ.
ಅಂತಿಮವಾಗಿ
ನಮಗೆ ಈಗ BJPನ ಚಲೋ ರೀ. ಕೆಲಸದ ಬಗ್ಗೆ ಅವರು ಮಾಡೋದು ಮಾಡಿರ್ತಾರೆ, ಈಗ ಕೊಡೋರ್ರಿ ಅಲ್ಲ, ಮ್ಯಾಲೆ ನಿಂತು ಅವ್ರು ಕೊಡ್ತಿರ್ತಾರೆ ರೀ. ಈಗ ಕೆಳಗೆ ಕೊಡೋರು ಬೇಕಲ್ರಿ. ಅವರೆಲ್ಲ ಎಲ್ಲ ಕಡೆಗೆ ಹರಿವ್ಯಾರ, ಹರಿವಿಲ್ಲ ಅನ್ನೋಂಗಿಲ್ಲ, ಅವರು ಮಾಡೋರು ಬೇಕಲ್ರಿ. ಹಾಂ, ಹೀಗೆಲ್ಲ ಆಗ್ಯಾವ್ರಿ.
ಹಾಂ, ಅದನ್ನು ಮೊದ್ಲು ತೆಗಿ ಅಂತ ಹೇಳ್ರಿ ಸರ್ಕಾರದವ್ರನ್ನ. ಹೌದ್ರಿ, ಹೆಣ್ಮಕ್ಳಿಗೆ ಏನು ಅನುಕೂಲ ಆಗ್ಯದ ಖರೆ, ನಮ್ಮಂಥವ್ರು ಪುಕ್ಕಟ್ ಅಡ್ಡಾಡೋರು ಎಲ್ಲಿ ಬೇಕಲ್ಲಿ ತಿರ್ಗಾಕಾಗೈತೆ. ಅದು ಚಲೋದಕ್ಕೇನಾಗಿಲ್ಲ ಅದು. ಅದರಿಂದ ಭಾಳ ತೊಂದ್ರೆ. ಯಾಕೆ ವಿದ್ಯಾರ್ಥಿಗಳಿಗಾತು, ಮತ್ತೊಬ್ರು ಅಡ್ಡಾಡೋ ಉದ್ಯೋಗಸ್ಥರಿಗಾತು, ಯಾರಿಗಾತು ತೊಂದರೆ ಆಕೈತೆ.
ಮಹಿಳೆಯರಿಗೆ 2000 ಕೊಟ್ಟು ಅವ್ರಿಗೂ ಅನುಕೂಲ ಆಗೈತಲ್ಲ.
ಅವ್ರಿಗೂ ಅನುಕೂಲ ಆಗೋದಿಲ್ಲ. ಯಾಕಂದ್ರೆ ನಿಮ್ಮಂಥ ಗಂಡು ಮಕ್ಳು ದುಡಿಯೋದು ಬಿಟ್ಟು ಹರಿಯದ ಮಕ್ಳು ಮನ್ಯಾಗ ಕುಂದಿರ್ತಾರೆ. ಹೆಂಗೋ ನಮ್ಮವ್ವ ಮಾಡ್ಕೊಂಡು ಹೋಕಾಳ, ನಮ್ಮ ಹೆಂಡ್ತಿ ಮಾಡ್ಕೊಂಡು ಹೋಕಾಳ ಅಂತ ಅದನ್ನು ತೆಗಿಯಬೇಕು. ಸರ್ಕಾರ ಸವಲತ್ತು ಹೆಂಗೆ ಕೊಡ್ತೈತಿ ಹಂಗೆ ನಿಮ್ಮಂಥ ನಿರುದ್ಯೋಗಿಗಳಾಕಾರ. ಅದಕ್ಕೆ ಮೊದಲು ಅದನ್ನು ತೆಗಿಬೇಕು.
ಹೌದು, ಇನ್ನೂ ಉದ್ಯೋಗ ಕೊಡಲಿ, ನಿಮ್ಮಂಥವ್ರನ್ನ ದುಡಿಸ್ಲಿ ಅವರು. ಕೊಡ್ಬೇಕು, ಮೈ ಮುರಿದು ದುಡಿಸಿ ಕೊಡ್ಬೇಕು. ನೀವು ಎಷ್ಟು ಸರ್ಕಾರದಿಂದ ಪುಕ್ಕಟ್ಟು ಕೊಡಕ್ಕೆ ಹತ್ತೀರಿ ಅಷ್ಟು ಆಲಸ್ಯಗಳಾಗ್ತಾರೆ. ಅದಕ್ಕೆ ಮೋದಿ ಸರ್ಕಾರನ ಬರಬೇಕು ಅವ್ರಂತ ಆಗ್ಬೇಕು.
ಈಗ ಲೋಕಸಭೆ ಚುನಾವಣೆ
ಇರ್ಬೇಕಾದ್ರೆ ಅದು ಗೊತ್ತಿಲ್ಲ, ಆದ್ರೆ ಮಾಡೋರು ಅಧಿಕಾರಕ್ಕೆ ಬಂದವ್ರು ಮಾಡ್ಬೇಕು, ಅದನ್ನು ಮಾಡ್ಲೇಬೇಕು. ಅದನ್ನು ನಾವು ಒಂದು ಅಧಿಕಾರ ತೊಗೊಂಡೇವಿ ಅಂದ್ರೆ ಅದಕ್ಕೆ ಸರಿಯಾಗಿ ನಾವು ಕೆಲಸ ಮಾಡಿ ನಮ್ಮ ದೇಶನ ಉದ್ಧಾರ ಮಾಡ್ಬೇಕು.
ಈಗ ಮೋದಿಯವರ ಕಾರ್ಯವೈಖರಿ ಬಗ್ಗೆ ಏನ್ ಹೇಳ್ತೀರಿ ನೀವು? 10 ವರ್ಷ ಆಡಳಿತ
ಚಲೋ ಮಾಡ್ಯಾರ, ಚಲೋ ಮಾಡ್ಯಾರ. ಏನೋ ದೇಶ ಉಳಿಬೇಕಂದ್ರೆ ಅಂಥವ್ರು ಬರ್ಬೇಕು.
ಅನುಕೂಲ ಮಾಡ್ಯಾರ, ಅನುಕೂಲ ಮಾಡಿಲ್ಲ ಅಂತಲ್ಲ, ಅನುಕೂಲ ಆಗೈತಿ. ಅವ್ರಿಗೆ ಮಾಡ್ಬೇಕು, ಅವ್ರಿಗೆ ಮಾಡ್ಬೇಕು. ಮತ್ತು ಮೋದಿನೂ ಬರ್ಬೇಕು ರೀ, ಅವರು ಬರ್ಬೇಕು. ಅವರು ಇಡೀ ದೇಶಕ್ಕೆ ಅವರು ಒಳ್ಳೇದೇ ಮಾಡ್ಯಾರಲ್ಲ. ನಮ್ಮ ಮನ್ಯಾಗ 4 ಓಟ್ ಅದಾವ, ಎರಡು ಅವ್ರಿಗೆ ಎರಡು ಅವ್ರಿಗೆ.
ಎರಡರಿಗೆ ಹೊಟ್ಟು.
ಅವರು ಒಳ್ಳೇದು ಮಾಡ್ಯಾರ, ಇವರು ನಮಗೆ ಒಳ್ಳೇದು ಮಾಡ್ಯಾರ. ಅಷ್ಟೇ. ಗಂಡು ಮಕ್ಕಳು BJP, ಹೆಣ್ಮಕ್ಳು ಕಾಂಗ್ರೆಸ್.
ದೇಶಕ್ಕೋಸ್ಕರ ಮೋದಿ, ರಾಜ್ಯಕ್ಕೋಸ್ಕರ ಸಿದ್ದರಾಮಯ್ಯ ಅಂತ ಹೇಳ್ತೀರಿ.
ಹೌದು, ಅವರು ಮಾಡ್ಯಾರಲ್ಲ, ಮತ್ತು ಅವ್ರದ್ದು ಸ್ವಲ್ಪ ತಿಂದೇವಿ, ಮತ್ತು ಅವ್ರಿಗೆ ಮಾಡಬೇಕು.